ಎಲ್ರಿಗೂ ನಮಸ್ತೆ, ನಾನು ಡಾಕ್ಟರ್ ದೀಕ್ಷಾ. ಇವತ್ತಿನ ವಿಡಿಯೋದಲ್ಲಿ Gastric ಸಮಸ್ಯೆಯನ್ನು ಮನೆಯಲ್ಲಿರುವಂಥ ಕೆಲವು ಮನೆಮದ್ದುಗಳನ್ನು ಬಳಸಿ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರತಿಯೊಬ್ಬರು ಪ್ರೋತ್ಸಾಹ ನನಗೆ ತುಂಬಾ ಮುಖ್ಯ. ಸ್ನೇಹಿತರೆ, ಹೊಟ್ಟೆಯಲ್ಲಿ ಅಜೀರ್ಣ ಸಮಸ್ಯೆ ಕಾಡಿದ ವೇಳೆ ಗ್ಯಾಸ್ ಉತ್ಪತ್ತಿಯಾಗುವುದು ಸಹಜ. ಇಂತಹ ಸಮಸ್ಯೆ ನಿವಾರಿಸಲು ಕೆಲವು ಮನೆಮದ್ದುಗಳು ತುಂಬ ಸಹಕಾರಿ. ನಾಲಿಗೆಗೆ ರುಚಿಯಾಗಿದ್ದರೆ ಆಗ ನಾವು ಹೊಟ್ಟೆ ಬಗ್ಗೆ ಯೋಚನೆ ಸಹ ಮಾಡಲ್ಲ, ಬೇಕಾಗಿರೋದಕ್ಕಿಂತ ಹೆಚ್ಚು ತಿಂದ್ಬಿಡ್ತೀವಿ. ಅದರಲ್ಲೂ ನಮಗೆ ಇಷ್ಟವಾದ ತಿಂಡಿ ಅಂದರೆ ಕೇಳೋದೇ ಬೇಡ. ಇಂತಹ ಸಮಯದಲ್ಲಿ ಗ್ಯಾಸ್ ಉಂಟಾಗ್ಬೋದು. ಹೊಟ್ಟೆಯಲ್ಲಿ Gastric ಗ್ರಂಥಿಗಳು ಅತಿಯಾಗಿ ಸ್ರವಿಸುವಿಕೆ ಮಾಡಿದ ವೇಳೆ ಅಸಿಡಿಟಿ ಉಂಟಾಗುತ್ತೆ. ಕೆಲವು ಮನೆಮದ್ದುಗಳು ಬಳಸಿಕೊಂಡ್ರೆ ಆ Gastric ಪ್ರಾಬ್ಲಮ್ನ ಕಡಿಮೆ ಮಾಡ್ಕೋಬೋದು. ಹಾಗಿದ್ರೆ ಆ ಮನೆಮದ್ದುಗಳು ಯಾವುದು ಅಂತ ತಿಳಿತಾ ಹೋಗೋಣ. ಮೊದಲನೇದಾಗಿ ಮಜ್ಜಿಗೆ. ಮಜ್ಜಿಗೆಯಲ್ಲಿರೋ ಲ್ಯಾಕ್ಟಿಕ್ ಆ್ಯಸಿಡ್ Gastric ಆ್ಯಸಿಡ್ನ ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತೆ. ಸೊ ಪ್ರತಿದಿನ ಊಟ ಆದಮೇಲೆ ಒಂದು ಲೋಟ ಮಜ್ಜಿಗೆ ಕುಡಿಯೋದ್ರಿಂದ ತುಂಬಾ ಉಪಯುಕ್ತವಾಗಿರುತ್ತೆ. ಎರಡು, ಲವಂಗ. ಲವಂಗವು ಕಾರ್ಮಿನೇಟಿವ್ ಪರಿಣಾಮ ಬೀರುತ್ತೆ. ಇದರಿಂದ ಜಠರ ಕರುಳಿನಲ್ಲಿ ಗ್ಯಾಸ್ ಉತ್ಪತ್ತಿಯಾಗೋದು ತಪ್ಪುತ್ತೆ. ಗ್ಯಾಸ್ ಉತ್ಪತ್ತಿ ಮಾಡುವ ಯಾವುದೇ ಖಾದ್ಯಗಳು ತಯಾರಿಸುವ ಸಂದರ್ಭದಲ್ಲಿ ಒಂದು ಲವಂಗವನ್ನು ಸೇರಿಸೋದು ತುಂಬಾ ಒಳ್ಳೆಯದು. ಜೀರಿಗೆ. ಜೀರಿಗೆ ಪರಿಣಾಮಕಾರಿಯಾಗಿ ಆಮ್ಲವನ್ನು ತಟಸ್ಥಗೊಳಿಸುತ್ತೆ, ಜೀರ್ಣಕ್ರಿಯೆಗೆ ಸಹಕಾರಿ ಮತ್ತು ನೋವನ್ನು ಸಹ ನಿವಾರಿಸುತ್ತೆ. ಪ್ರತಿ ಸಲ ಊಟವಾದ ಬಳಿಕ ಜೀರಿಗೆ ತಿನ್ನೋದು ತುಂಬಾ ಒಳ್ಳೆಯದು. ಬಾಳೆಹಣ್ಣು. ಬಾಳೆಹಣ್ಣಿನಲ್ಲಿ ಆ್ಯಂಟಾಸಿಡ್ಸ್ಗಳು ಉತ್ತಮ ಪ್ರಮಾಣದಲ್ಲಿದ್ದು ಇದು ಆ್ಯಸಿಡ್ ರಿಫ್ಲೆಕ್ಸಸನ್ನು ತಡೆಯುತ್ತೆ. ಅಸಿಡಿಟಿಯನ್ನು ನಿವಾರಣೆ ಮಾಡಲು ಒಳ್ಳೆಯ ಮನೆಮದ್ದು ಅಂತ ಸಹ ಹೇಳ್ಬೋದು. ನೋವು ಕಡಿಮೆ ಮಾಡಲು ಪ್ರತಿದಿನ ಬಾಳೆಹಣ್ಣಿನ ಸೇವನೆ ತುಂಬಾ ಪ್ರಯೋಜನವಾಗಿದೆ. ದಾಲ್ಚಿನ್ನಿ. ದಾಲ್ಚಿನ್ನಿಯಲ್ಲಿರುವ ಆ್ಯಂಟಾಸಿಡ್ಸ್ ಗುಣವು ಹೊಟ್ಟೆಯನ್ನು ಶಾಂತ ಮಾಡುವುದರ ಜೊತೆಗೆ ಜೀರ್ಣಕ್ರಿಯೆಗೆ ಮತ್ತು ಪೋಷಕಾಂಶ ಹೀರುವಿಕೆಯನ್ನು ವೃದ್ಧಿಸುತ್ತೆ. ಹೊಟ್ಟೆ ಮತ್ತು ಕರುಳಿನ ಸೋಂಕನ್ನು ತಡೆಯಲು ಸಹಾಯಕವಾಗಿದೆ. ತುಳಸಿ. ತುಳಸಿ ಎಲೆಗಳಲ್ಲಿ ಕಾರ್ಮಿನೇಟಿವ್ ಅಂಶ ಉತ್ತಮ ಪ್ರಮಾಣದಲ್ಲಿದ್ದು ಅಸಿಡಿಟಿಯನ್ನು ಕಡಿಮೆಗೊಳಿಸುತ್ತೆ. ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳು ನಿಮಗುಪಯುಕ್ತ ಅಂತ ಭಾವಿಸ್ತೀನಿ. ಮತ್ತೊಂದು ಆರೋಗ್ಯಕರ ವಿಡಿಯೋದ ಮುಖಾಂತರ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೆನಪಿರಲಿ, ಇದು AAROGYA Deeksha, ಉತ್ತಮ ಆರೋಗ್ಯದತ್ತ ನಮ್ಮ ಚಿತ್ತ. ಧನ್ಯವಾದಗಳು.